ಇಲ್ಲಿಂದ ನ್ಯಾಷನಲ್ ಈ ಪರ್ಕಳ ತನಕ ಇನ್ನೊಂದು ಯಾವ ಫ್ರೀ ಇದೆ ಹೇಳಿ, ನಾವು ಸ್ವಲ್ಪ ಜನ ಬರ್ತೇವೆ. ಅಂದರೆ ರಸ್ತೆಯ ಬದಿಯಲ್ಲಿಂದ ಪ್ಲಾಸ್ಟಿಕ್ ಹಾಕುವ, ನಾವು ನಿಮ್ಮ ವಾರ್ಡ್ ಕರೆಕ್ಟ್ ಇದು ಹಾಕುವ, ನೆಕ್ಸ್ಟ್ ಅದೊಂದು ಮಾಡುವ ಅಂತ ಹೇಳಿ ಈಗ ನಾವು ಪ್ರಾರಂಭ ಮಾಡುವ ಅಂತ ಹೇಳಿ ನನ್ನ ಎರಡು ಮಾತನ್ನು ಜೈ.
ಒಂದು ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮದಲ್ಲಿ ನಾವು ಈ ಮೊದಲು ಸಹ ಕೆಲವು ಸಲ ನಾವು ಭಾಗಿಯಾಗಿದ್ದೇವೆ. ಈಗ ನಮ್ಮ ಈಶ್ವರನಗರದಲ್ಲಿ ಪ್ರತಿ ವರ್ಷ ಈ ಕಾರ್ಯಕ್ರಮನ ನಾವು ಮಾಡ್ತಾ ಇದ್ದೇವೆ ತುಂಬ ವರ್ಷದಿಂದ. ಈ ಮಂಜುನಾಥ್ ಅವರ ಸಹಕಾರದೊಂದಿಗೆ ನಮಗೆ ಒಳ್ಳೆ ರೀತಿಯಲ್ಲಿ ಕೆಲಸಗಳಾಗ್ತಾ ಇದ್ದಾವೆ. ಈ ಹಾಗೆ ನಮ್ಮ ಅಸೋಸಿಯೇಷನ್ನ ಪ್ರತಿಯೊಬ್ಬ ಕಾರ್ಯಕರ್ತರು ಸಹ ಇದ್ರ ಬಗ್ಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ತಾರೆ. ಡಾಕ್ಟರ್ ಗೌರಿ ಅವರು ನಮಗೆ ಒಂದು ಸರಿ ತುಂಬ ಆಂದೋಲನೆ ಮಾಡಿಬಿಟ್ಟಿದ್ರು ಈ ಈ ಕಾರ್ಯಕ್ರಮದ ಬಗ್ಗೆ. ಹಾಗೆ ನಾವು ಸರ್ ನಮಗೆ ಈಗ ಮುನ್ಸಿಪಾಲ್ಟಿಯಿಂದ ತುಂಬ ಸಹಕಾರ ಸಿಗ್ತಾ ಇದೆ. ಒಟ್ಟಿಗೆ ಮಂಜುನಾಥ್ ಅವರು ಇರುವುದರಿಂದ ನಾವು ಇನ್ನೊಂದು ಸ ಇನ್ನೊಂದು ಸಹ ಇನ್ನೊಂದು ಸಲ ಸಹ ಸರ್ ಹೇಳಿದಾಗೆ ಒಂದು ಇನ್ನೊಂದು ಕಾರ್ಯಕ್ರಮ ಮಾಡ್ಕೊಳ್ಳುವ ಅಂತ ಆಲೋಚನೆ ಮಾಡ್ತಾ ಇದ್ದೇವೆ. ಹಾಗೆ ಎಲ್ಲರ ಸಹಕಾರದಿಂದ ಎಲ್ಲ ಕಡೆಯಿಂದ, ಅದರೊಟ್ಟಿಗೆ ನಮ್ಮಲ್ಲಿ ಆರೋಗ್ಯ ಶಾಖೆಯಿಂದ ನಮ್ಮ ಶ್ರೀನಾಥ್ ಅವರು ನೂರು ಗಿಡವನ್ನು ನೆಡುವ ಒಂದು ಏಮ್ ಹಾಕೊಂಡು ಪ್ರತಿ ಶನಿವಾರದ ದಿವಸ ಅದೊಂದು ಕಾರ್ಯಕ್ರಮ ಮಾಡ್ಕೊಂಡು ಮಕ್ ಅದು ಮೊದಲು ಅವ್ರು ಏನು ಮಾಡ್ತಾರೆ, ಚಿಕ್ಕ ಮಕ್ಕಳನ್ನ ಇಟ್ಕೊಂಡು ಈಗ ದೊಡ್ಡವರನ್ನು ಸಹ ಸೇರಿಸ್ಕೊಂಡು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಹಾಗೆ ಇನ್ನು ಹಸಿರಿನ ಬಗ್ಗೆ ನಾವು ಗಮನ ಕೊಡ್ತೇ ಕೊಡಬೇಕು ಅಂತ ಆಲೋಚನೆ ಮಾಡಿದ್ದೇವೆ. ಹಾಗೆ ನಮ್ಮ ಮೊದಲಿನ ಅಧ್ಯಕ್ಷರಾದ ರಾಜವರ್ಮ ಅಡಿಗರು ಸಹ ನಮಗೆ ತುಂಬ ಸಹಕಾರ ಕೊಡುವ ಕೊಡ್ತಾ ಇದ್ದಾರೆ. ಅದರೊಂದಿಗೆ ಅವರು ಸಹ ಅವರ ಟೈಮಲ್ಲೂ ತುಂಬ ಒಳ್ಳೊಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ. ಸ್ವಚ್ಛತೆ ಬಗ್ಗೆ ನಾವೆಲ್ಲ ಒಳ್ಳೆಯ ಶ್ರಮವನ್ನು ವಹಿಸುವ, ನಾವು ಶುಚಿತ್ವವಾಗಿ ಇಟ್ಕೊಂಡು ಆರೋಗ್ಯ ಎಲ್ಲದರ ಬಗ್ಗೆ ನಾವು ಗಮನ ಕೊಡೋಣ ಅಂತ ನಾನು ಧನ್ಯವಾದ.
ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲಿ, ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲಿ, ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲಿ, ಓಲೆಗರಿಯ ಸಿರಿಗಳಲ್ಲಿ, ದೇಗುಲಗಳ ಭಿತ್ತಿಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ.